Hi, welcome back to the channel. ಇವತ್ತೇನಪ್ಪ ಅಂದರೆ, ನಮ್ಮ ಹೈಸ್ಕೂಲು 10ನೇ rank ಬಂದಿರೋದ್ರಿಂದ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ವಿ. ನಾನು ಕೂಡ ಹಳೆ ವಿದ್ಯಾರ್ಥಿ ಸಂಘದಲ್ಲಿ ಇರೋದ್ರಿಂದ ಹೇಳ್ಕೊಳ್ಳೋಕ್ಕೆ ಖುಷಿ ಆಗ್ತಾ ಇದೆ. ಸೊ ನನ್ನೂ ಇನ್ವೈಟ್ ಮಾಡಿದರು, ನಾನು ಕೂಡ ಹೋಗಿದ್ದೆ.
ಗಜಮುಖನೆ ಸಿದ್ಧಿದಾಯಕನೆ ವಂದಿಪೆ ಶರಣು. ತ್ರಿಜಗವಂದಿತನಾದ ದೇವ ದೇವಗೆ ಶರಣು. ಗಜಮುಖನೆ ಸಿದ್ಧಿದಾಯಕನೆ ವಂದಿಪೆ ಶರಣು. ತ್ರಿಜಗವಂದಿತನಾದ ದೇವ ದೇವಗೆ ಶರಣು. ಸುಜನರಿಗೆ ವಿಘ್ನವನು ಪರಿಹರಿಸೈ ಶರಣು. ಗಜಮುಖನೆ ಸಿದ್ಧಿದಾಯಕನೆ ವಂದಿಪೆ ಶರಣು. ಮಂದಮತಿಯನು ಬಿಡಿಸಿ ಚಂದ ಜ್ಞಾನವನಿತ್ತು. ಮಂದಮತಿಯನು ಬಿಡಿಸಿ ಚಂದ ಜ್ಞಾನವನಿತ್ತು. ಇಂದಿರೇಶನ ಪಾದ ವಂದಿಪತೆರದಿ ಸುಂದರಾಂಗನೆನ್ನ ಪದದ್ವಂದ್ವ ಕೆರಗುವೆನು. ಸಂದೇಹ ಮಾಡದಲೆ ಇಂದು ಕರುಣಿಪುದು. ಗಜಮುಖನೆ ಸಿದ್ಧಿದಾಯಕನೆ ವಂದಿಪೆ ಶರಣು. ತಾವೆಲ್ಲ ಬಂದಿದ್ದೀರಿ. ಕಾರ್ಯಕ್ರಮ ಪ್ರಾರಂಭವಾಗುವ ಪೂರ್ವದಲ್ಲಿ ಮೇಆರ್ಡಿಯ ಸೆಕ್ರೆಟರಿಯವರು ವೇದಿಕೆಗೆ ಬರಬೇಕು, ಶಾಲೆಯ ಮುಖ್ಯಾಧ್ಯಾಪಕರು ವೇದಿಕೆಗೆ ಬರಬೇಕು, ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ವೇದಿಕೆಗೆ ಬರಬೇಕು ಅಂತ ಕೋರಿಕೊಳ್ತೀನಿ. ಇಂಥದ್ದೊಂದು ಅದ್ಭುತ ಸಾಧನೆಯನ್ನು ಮಾಡ್ತಾರೆ ಅಂತಂದರೆ ನಿಜವಾಗಿಯೂ ಯಾರಾದರೂ ಮೆಚ್ಚಬೇಕಾದಂತಹ ವಿಷಯ. ವಿಶೇಷವಾದಂತಹ ತರಬೇತಿಗಳು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಸಿಗುವುದಿಲ್ಲ. ಇಲಾಖೆಯ ನಿರ್ದೇಶನದಂತೆ ಶಿಕ್ಷಕರು ತಮ್ಮಲ್ಲಿರುವಂತಹ ಸಂಪನ್ಮೂಲವನ್ನು ಬಳಸಿಕೊಂಡು ಮಕ್ಕಳು ಶಾಲೆಯಲ್ಲಿ ಸಿಕ್ಕ ಸಮಯದಲ್ಲಿ ಅವರ ಕೈಲಾದಷ್ಟು, ಅವರಿಗೆ ತಿಳಿದಷ್ಟು ತರಬೇತನ್ನು ನೀಡಿ ಮಕ್ಕಳನ್ನು ತಯಾರು ಮಾಡ್ತಾ ಇರುವಂಥದ್ದು ಗ್ರಾಮೀಣ ಪ್ರದೇಶದ ಶಿಕ್ಷಕರು.
ಹಾಗೂ ಆಡಳಿತ ಮಂಡಳಿ ಅಧ್ಯಕ್ಷರಾದಂಥ ಎಸ್.ಆರ್. ಹೆಗಡೆ ತುಪ್ಪದ್ ಇವರಿಗೆ, ಆರ್.ಎಸ್. ಹೆಗಡೆ ತುಪ್ಪದ್ ಇವರಿಗೆ, ಸಾರಿ, ನಮ್ಮ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದಂಥ ಸುರೇಂದ್ರ ಹೆಗಡೆ ಅವರಿಗೆ ಹಳೆಯ ವಿದ್ಯಾರ್ಥಿ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂಥ ಪಾಲಕ ಪೋಷಕರು, ಶಿಕ್ಷಕರು, ಆಡಳಿತ ಮಂಡಳಿ ಸದಸ್ಯರು, ಹಳೆಯ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು, ಶಿಕ್ಷಕೇತರ ಸಿಬ್ಬಂದಿಗಳು ಹಾಗೂ ಊರ ನಾಗರಿಕರಿಗೆ ಹಳೆಯ ವಿದ್ಯಾರ್ಥಿ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಮುಂದಿನ ಕಾರ್ಯಕ್ರಮ.
ಹಾಗೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ಮೇನಾಗಿ ಫಸ್ಟ್ ರ್ಯಾಂಕ್ ಬಂದಿರುವಂಥ ಒಬ್ಬಳು ಹುಡುಗಿಗೆ ಸನ್ಮಾನವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅವರಿಗೆ ಆಲ್ರೆಡಿ ಎಜುಕೇಷನ್ ಸ್ಟಾರ್ಟ್ ಆಗಿರೋದ್ರಿಂದ ಅವರು ಬೇರೆ ಕಡೆ ಹೋಗಿದ್ದಾರೆ ಅಂತ ಗೊತ್ತಾಗಿ ಅವರ ತಾಯಿ ಬಂದಿದ್ದರು. ಸೊ ಅವರಿಗೆ ಸನ್ಮಾನವನ್ನು ಮಾಡ್ತಾಯಿದ್ರು. ಫಸ್ಟ್ ರ್ಯಾಂಕ್ ಸಿಂಚನ ಹೆಗ್ಡೆ ಅಂತ ಬಂದಿದ್ದರು. ಹಾಗೆಯೇ ಇಲ್ಲಿ ನಮ್ಮ ಶಿಕ್ಷಕರಾದ, ಅಂದರೆ ಮುಖ್ಯ ಶಿಕ್ಷಕರಾದ ಪಮ್ಮರ್ ಸರ್ ಅವರಿಗೂ ಕೂಡ ಸನ್ಮಾನವನ್ನು ಮಾಡಿದರು. ನೆಕ್ಸ್ಟು ಶಿಕ್ಷಕ ವೃಂದದವರಿಗೆ ಹಾಗೆಯೇ ಸನ್ಮಾನ ಮಾಡಿದರು. ಹಾಗೆಯೇ ಎಲ್ಲ ಮಕ್ಕಳಿಗೂ ಕೂಡ ಸಮಾಧಾನಕರವಾಗಿ ಒಂದು ಬುಕ್ಕನ್ನು ಕೊಟ್ಟು ಸಮಾಧಾನಕರ ಸನ್ಮಾನ ಥರ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಾನು ಅಟೆಂಡ್ ಆಗಿರೋದಂತೂ ನನಗೆ ತುಂಬಾ ಖುಷಿ ಆಯಿತು. ನಾವು ಹೈಸ್ಕೂಲ್ಗೆ ಹೋಗಬೇಕಿದ್ರು ಕೂಡ ಪಮ್ಮರ್ ಸರ್ ಇದ್ದರು, ತುಂಬಾ ಚೆನ್ನಾಗಿ ಪಾಠವನ್ನು ಮಾಡ್ತಾಯಿದ್ರು. ನನಗಂತೂ ಹೈಸ್ಕೂಲಿಗೆ ಹೋಗಿ ನನ್ನ ಹಳೆಯ ದಿನಗಳೆಲ್ಲ ನೆನಪಿಗೆ ಬಂದುಬಿಡ್ತು. ಆ ದಿನವೇ ತುಂಬ ಚೆನ್ನಾಗಿತ್ತು. ಈಗ ನನಗೊಂದು ಮಗುವಾಗಿ ಅವಳನ್ನ ಇನ್ನೂ ಒಂದು ಸ್ವಲ್ಪ ದಿನಕ್ಕೆ ನಾನು ಹೈಸ್ಕೂಲ್ಗೆ ಅಥವಾ ಸ್ಕೂಲ್ಗೆ ಕಳಿಸೋದು ಅಂದರೆ ಏನು ಅಂತೆಲ್ಲ ಒಂದು ಸಲ ಎಮೋಷ್ನಲ್ ಆಗಿಬಿಡ್ತು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ರು. ಹಾಗಾಗಿ ನಮ್ಮ ಹೈಸ್ಕೂಲ್ ಕೂಡ 10ನೇ rank ಬಂದಿತ್ತು. ಎಲ್ಲರೂ ನೋಡ್ತಾ ಇರ್ಬೋದು ಎಷ್ಟು ಖುಷಿಯಲ್ಲಿ ಇದ್ದಾರೆ ಅಂತ ಹೇಳಿ. ನನಗೂ ಕೂಡ ತುಂಬಾ ಖುಷಿ ಆಯಿತು. ನನಗೆ ಕಾರಣಾಂತರಗಳಿಂದ ಸುವರ್ಣ ಮಹೋತ್ಸವ ನಮ್ಮ ಹೈಸ್ಕೂಲಲ್ಲಿ ನಡೆದಿತ್ತು. ಆ ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ಆಗಲಿಲ್ಲ, ತುಂಬಾ ಬೇಜಾರಾಯಿತು. ಹಾಗಾಗಿ ಅದರ ಸಣ್ಣ ತುಣುಕನ್ನು ನಾನು ಶೇರ್ ಮಾಡಿದ್ದೆ ಮಿನಿ vlogಲ್ಲಿ. ಆದರೆ ನನಗೆ ಹೋಗಿ ಅಟೆಂಡ್ ಮಾಡೋಕ್ಕೆ ಆಗಲಿಲ್ಲ, ತುಂಬ ಬೇಜಾರಾಗಿತ್ತು. ಈಗ ಇಲ್ಲಿ ನಮ್ಮ ಮುಖ್ಯ ಶಿಕ್ಷಕರಾದ ಪಮ್ಮರ್ ಸರ್ ಅವರು ಒಂದೆರಡು ಮಾತಾಡ್ತಾರೆ.
ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಮತ್ತು ಶಿಕ್ಷಕರಿಗೆ ಅಭಿನಂದನೆಯ ಅರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರೇ, ಗೌರವ ಅಧ್ಯಕ್ಷರೇ ಹಾಗೂ ಎಲ್ಲ ಪಾಲಕ ಪೋಷಕರೇ, ಸಮಿತಿಯ ಸದಸ್ಯರುಗಳೇ, ನನ್ನ ಸಹೋದ್ಯೋಗಿ ಮಿತ್ರರೇ ಮತ್ತು 2021ರಲ್ಲಿ ದಾಖಲಾಗಿ 2024ರಲ್ಲಿ ತೇರ್ಗಡೆ ಹೊಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ ಹಾಗೂ ನನ್ನ ಕಚೇರಿಯ ಸಿಬ್ಬಂದಿ ವರ್ಗದವರೇ, ಹಳೆಯ ವಿದ್ಯಾರ್ಥಿಗಳು, ಸಾಮಾನ್ಯವಾಗಿ ಡಿ.ಜೆ. ಹೆಗಡೆ ಸರ್ ಅವರು.
ಇವತ್ತಿನ ಅಭಿನಂದನಾ ಸಮಾರಂಭ ಕಾರ್ಯಕ್ರಮಕ್ಕೆ ಆಗಮಿಸಿದ ವೇದಿಕೆ ಮೇಲೆ ಇರುವಂತಹ ಶ್ರೀ ಮುಖ್ಯೋಪಾಧ್ಯಾಯರಾದ ಎಸ್.ಎಸ್. ಪರ್ಮಾರ್ ಸರ್ ಇವರಿಗೆ ಅಭಿನಂದನೆಗಳು. ಆಡಳಿತ ಮಂಡಳಿ ಅಧ್ಯಕ್ಷರಾದಂಥ ಆರ್.ಎಸ್. ಹೆಗಡೆ ತುಪ್ಪದ ಇವರಿಗೂ ಕೂಡ ಅಭಿನಂದನೆಗಳು. ಕಾರ್ಯದರ್ಶಿಗಳಾದ ಸುರೇಂದ್ರ ಹೆಗಡೆ ಇವರಿಗೆ ಅಭಿನಂದನೆಗಳು. ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ವೇಣು ಹೆಗಡೆ ಇವರಿಗೂ ಕೂಡ ಅಭಿನಂದನೆಗಳು. ಅಭಿನಂದನೆ ಸ್ವೀಕರಿಸಿದ ವಿದ್ಯಾರ್ಥಿಗಳು ಹಾಗೆ ಶಿಕ್ಷಕ ಸಿಬ್ಬಂದಿಗಳಿಗೆ ಧನ್ಯವಾದಗಳು. ಮತ್ತು ಹಳೆ ಸಂಘದ ಪದಾಧಿಕಾರಿಗಳಾದ ಹಾಗೂ ಊರ ನಾಗರಿಕರೇ, ಇವರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ಹೀಗೆ ನಮ್ಮ ಹೈಸ್ಕೂಲ್ rank ಮೇಲೆ rank ಬರ್ತಾ ಇರಲಿ ಅಂತ ಆಶಯವನ್ನು ಪಡ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.